ಬಳ್ಳಾರಿ ಹುಡುಗ ಒಬ್ಬ ಇಲ್ಲಿಂದ ಬಂದು ಅಲ್ಲಿಂದ ಇಂಜಿನಿಯರಿಂಗ್ ಮಾಡಿ ಇನ್ನೊಂದು ತಿಂಗಳು ಪಾಪ ಎಜುಕೇಷನ್ ಮುಗಿಸಿ ಇಲ್ಲಿಂದ ಹೋಗ್ಬೇಕಾಯ್ತ ಹುಡುಗ. ಇವಾಗ ಸಾವನ್ನಪ್ಪಿ ಬಳ್ಳಾರಿಗೆ ಹೋಗಿದ್ದೀನಿ ಅಂದರೆ ನಮಗೆಷ್ಟು ಇಲ್ಲಿಗೆ ನಮ್ಮ ಲೋಕಲಿಗೆ ಬಂದರೆ ಬಳ್ಳಾರಿಯಿಂದ ಇಲ್ಲಿಗೆ ಬಂದಿದ್ದಾನೆ, ನಮಗೆ ಎಷ್ಟು ಬೇಜಾರಾಗ್ಬೋದು ಸರ್.
ಡಿ ಜೆ ಕಾರಣ ಇಲ್ಲ ಸರ್, ಮುಂದೆ ಪಾಸ್ ಆಯಿದ್ರು. ಅವ್ರು ಆ ಕಡೆಯಿಂದ ಲಾರಿ ಬಂದು ಬ್ರೇಕು ಅಂತ ಎಸ್ಲೇಟ್ರ್ ಜೋರಾಗಿ ಅಮ್ಕಿ ಗಾಡಿ ಈ ಕಡೆ ಹತ್ತಿ ಡಿವೈಡ್ರ್ ಜನಕ್ಕೆ ಇದಾಯಿತು.
ಇಲ್ಲಿ ಸತ್ತಿರೋರು ಹುಡುಗರೆಲ್ಲ ನಮ್ಮ ಲೋಕಲ್ ಇಂಜಿನಿಯರ್ ಕಾಲೇಜ್ ಹುಡುಗ್ರನ್ನೇ, ಒಬ್ಬೊಬ್ರು ಮಕ್ಕಳೇ ಇರೋದು ಅವ್ರು ಸರ್. ಎರಡು ಸೆಕೆಂಡ್ ಸರ್, ನಾನು ಈ ಕಡೆಯಿಂದ ಪಾಸ್ ಆಗಿದ್ದೆ, ಅಲ್ಲಿ ಯಾರೋ ಗಲಾಟೆ ಆಗಿದ್ದೆ ಬರೋಷ್ಟ್ರೊಳಗಡೆ ಇಲ್ಲಿ ಬಾಡಿಗಳು ಐದು ಜನ ಬಾಡಿ ನಾಲ್ಕು ಮೂರು ಬಾಡಿ ಸ್ಪಾಟಲ್ಲಿ ಬಿದ್ದಿದ್ದು. ಗಾಡಿ ಒಳಗಡೆ ಒಬ್ಬ ಮಂಗಿದ್ದ, ಡ್ರೈವರ್ ಎಲ್ಲ ಗೊತ್ತಿಲ್ಲ ಕದ್ದು ಹೋಗಿದ್ದ ಅವನು ಒಬ್ಬ ಹೋಗ್ಯಾನೆ, ಒಳಗಡೆ ಮಂಗಿದ್ದ. ಡೋರದ್ದು ಎಳ್ಕೊಂಡೆ ನಾನೇ, ಇಡೀ ಕ್ಯಾಮ್ರಾದಲ್ಲಿ ಇದೆ ನೋಡಿ ಬೇಕಾರೆ. ಎಳ್ಕೊಂಡು ಒಬ್ಬನ ಹಾಸ್ಪಿಟ್ಲಿಗೆ ಕರ್ಕೊ, ಅವ್ನು ಚೆನ್ನಾಗೇನೆ ಹಾಸ್ಪಿಟ್ಲಿಗೆ ಕರ್ಕೊ ಕಳಿಸಿದ್ವಿ. ಅವ್ನು ಚೆನ್ನಾಗಿ ನಾವು ಭಯಪಟ್ಟಾಗ ನಮ್ಮ ಲೋಕಲನ್ನ ಹುಡುಗ ಅವನು, ಡ್ರೈವರ್ ಇಬ್ಬರು ಮಹಾರಾಷ್ಟ್ರ ಗಾಡಿ ಅವರು. ಇಲ್ಲಿ ಸತ್ತಿರೋರು ಹುಡುಗರೆಲ್ಲ ನಮ್ಮ ಲೋಕಲ್ ಇಂಜಿನಿಯರ್ ಕಾಲೇಜ್ ಹುಡುಗ್ರನ್ನೇ, ಒಬ್ಬೊಬ್ರು ಮಕ್ಕಳೇ ಇರೋದು ಅವ್ರು ಸರ್. ಯಾರು ಒಬ್ಬರು ಪಾಪ ಹೆಣ್ಮಕ್ಳೆಲ್ಲ ಯಾರೂ ಇಲ್ಲ. ಬಳ್ಳಾರಿ ಹುಡುಗ ಒಬ್ಬ ಇಲ್ಲಿಂದ ಬಂದು ಅಲ್ಲಿಂದ ಇಂಜಿನಿಯರಿಂಗ್ ಮಾಡಿ ಇನ್ನೊಂದು ತಿಂಗಳು ಪಾಪ ಎಜುಕೇಷನ್ ಮುಗಿಸಿ ಇಲ್ಲಿಂದ ಹೋಗ್ಬೇಕಾಯ್ತ ಹುಡುಗ. ಇವಾಗ ಸಾವನ್ನಪ್ಪಿ ಬಳ್ಳಾರಿಗೆ ಹೋಗಿದ್ದೀನಿ ಅಂದರೆ ನಮಗೆಷ್ಟು ಇಲ್ಲಿಗೆ ನಮ್ಮ ಲೋಕಲಿಗೆ ಬಂದರೆ ಬಳ್ಳಾರಿಯಿಂದ ಇಲ್ಲಿಗೆ ಬಂದಿದ್ದಾನೆ, ನಮಗೆ ಎಷ್ಟು ಬೇಜಾರಾಗ್ಬೋದು ಸರ್. ಡೋರ್ ಒದ್ದು ಎಳ್ಕೊಂಡಿರೋದಿವಿ ಅಲ್ವಾ ಸರ್, ಇನ್ನೆಷ್ಟು ಬೇಜಾರಾಗ್ಬೋದು ಸರ್ ಅಲ್ವಾ ಹೇಳಿ. ನಾವು ಕುಣಿದಿದ್ವಿ, ನಾವು ಕುಡ್ದಿದ್ವಿ, ಕುಣಿದಿದ್ವಿ, ಎರಡು ಸೆಕೆಂಡು ನಾವು ಸಾಯ್ಬೋದಾಯ್ತು. ನಮ್ಮ ಮಸ್ಲೋ ಹುಡುಗ ಒಬ್ಬ, ಅವನಿಗೆ ಕಾಲೇಟಾಗಿದೆ ಪಾಪ, ಅವನಿಗೂ ಒಂದು ಸ್ವಲ್ಪ ಮನೆಗೆ ಕರ್ಕೊಂಡ್ಬಂದಿದ್ವಿ. ಅವನು ಒಂಚೂರು ಹುಷಾರಾಗಿ ಅವನೇ ಸದ್ಯಕ್ಕೆ. ಬೇಕು ಅಂತ ಆಕಸ್ಮಿಕ ಡಿ ಸಿ ಒಂಚೂರು ಸೆಕೆಂಡು, ಇಲ್ಲಾಂದರೆ ಅವನು ಗಾಡಿ ಹೊಡೆದು ತಪ್ಪು. ಅವನು ಅವನು ಇಬ್ಬರು ಡ್ರೈವರ್ ಇದು ಬಳ್ಳಿ ಇದರಿಂದ ಮಹಾರಾಷ್ಟ್ರ ಗಾಡಿ ಇಬ್ಬರು ಡಬಲ್ ಡ್ರೈವರೇ ಬರಬೇಕು, ಕಂಡಕ್ಟ್ರು ಯಾರೂ ಬರಲ್ಲ ಸರ್, ಅವರು ಡಬಲ್ ಡ್ರೈವರೇ ಇರೋದು. ಮುಂದಕ್ಕೆ ಸರ್ ಇಲ್ಲಿಂದ ಕರ್ಕೊಯ್ದ್ವಿ ಹಾಸ್ಪಿಟ್ಲಿಗೆಲ್ಲ, ಅಲ್ಲೇ ನಾಲ್ಕು ಜನ ಇಲ್ಲಿಂದ.
ಸರ್, ನಮಗೆ ಇಲ್ಲಿ ಒಂದು ಆ ಕಡೆ ರೋಡಲ್ಲಿ ಒಂದು ಅಂಶ, ಆಮೇಲೆ ಇಲ್ಲೊಂದು, ಈ ಕಡೆಗೊಂದು, ಹಾಸ್ಪಿಟಲ್ ತಗೊಂಡು ಮೇನ್ ಒಂದು ನಾಲ್ಕರಿಂದ ಐದು ಅಂಶ ಹಾಕ್ಸಿದ್ರೆ ನಮಗಿಷ್ಟು ಅವ ಕಂಟ್ರೋಲ್ ಆಗುತ್ತೆ.
ಹಂಸ್ ಹಂಸ್ರು
ಈ ಸರ್ಕಾರದವ್ರು ಏನು ಮಾಡ್ಯಾರೆ ಅಂದರೆ, ಕೇಂದ್ರ ಸರ್ಕಾರದಿಂದ ಎರಡು ಲಕ್ಷ, ಈ ಇದು ಈ ಸ ಕಾಂಗ್ರೆಸ್ ಸರ್ಕಾರದವರು ಐದು ಲಕ್ಷ, ಅಲ್ಲಿಗೆ ಏಳು ಲಕ್ಷ. ಏಳು ಲಕ್ಷ ಕೊಟ್ಟರೆ ಒಬ್ಬೊಬ್ಬರು ಮಕ್ಳಿರ್ತವೆ, ಎರಡೆರಡು ಮಕ್ಳಿರ್ತವೆ. ಬರೀ ನಾವು ಕೂಲಿ ಮಾಡ್ಕೊಂಡು ತಿನ್ನೋರಿಗೆ ಈ ಹೆಲಿಕಾಪ್ಟ್ರಿಂದ ಬಿದ್ದು ಸತ್ತೋದವ್ರಿಗೆ ಹತ್ತು ಲಕ್ಷ ಐವತ್ತು ಲಕ್ಷ ಕೊಡ್ತಾರೆ. ಈ ಕ್ರಿಕೆಟ್ ಆಡೋಕೆ ಇದು ಮಾಡೋಕೆ ಹೋಗಿ ಸ್ಟೇಡಿಯಮಲ್ಲಿ ಸತ್ತರಲ್ಲ ಅವ್ರಿಗೆ ಐವತ್ತೈವತ್ತು ಲಕ್ಷ ಕೊಟ್ಟರು. ಈ ರೈತರ ಮಕ್ಕಳಿಗೆಲ್ಲ ಐದು ಲಕ್ಷ ಎರಡು ಲಕ್ಷ ಕೊಟ್ಟು ಥೋ ಅಡಿಯ ಮಾರಾಯ.
ಕಾಳು ತುಳಿದರೆ ಇದ್ರಲ್ಲಿ ಕೊಡಿದ್ರೆ ಅದೇನೋ ಕೋರ್ಟ್ನಾಗ ಬಿಡಿ, ಅದು ಹೋಲಿ ಅದು.
ಇಲ್ಲ ಅಂದರೆ ನಾವು ರೈತರ ಮಕ್ಕಳು ನಾವು ಬೆಳೆದ್ರೆ ಅನ್ನ ತಿನ್ಕೊಂಡು ಜೀವನ ಮಾಡೋರು, ನಮಗೆ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟರೆ ಜೀವನ ಮಾಡೋಕ್ಕಾಗತ್ತಾ ಸರ್?
ಇವತ್ತು ಸರ್
ಈಗ ಆ ಜೀವ ತರೋಕ್ಕಾಗತ್ತಾ? ಆ ಜೀವ ತಂದು ಕೊಡೋದಾಗಿರಿ ರಾಜಕಾರಣಿಗಳು ಕೊಡೋಕ್ಕಾಗತ್ತಾ ಅಲ್ವಾ? ಈಗ ಸ ದೊಡ್ಡವ್ರ ಮಕ್ಕಳಾಗೋತ್ತಿಗೆ ಐದು ಲಕ್ಷ ಹತ್ತು ಲಕ್ಷ ಕೊಡ್ತಾರೆ. ಬಡವರು ಬಗ್ರಿ ಸತ್ತರೆ ಯಾರು ಕೊಡ್ತಾರೆ? ಎರಡು ಲಕ್ಷ ಒಂದು ಲಕ್ಷ ಕೊಟ್ಟರೆ ಆ ಮೇಂಟೈನ್ ಮಾಡೋಕ್ಕಾಗತ್ತಾ? ಹಾಂ, ನಾವು ಅದು ಕೇಳಿ ಮೇನು ಅಂಶ ಹಾಕ್ಸಿ ನಮಗೆ ಅಂತ ಸರ್ಕಾರದವ್ರು ಕೇಳಿದ್ದೀವಿ. ಅವರು ಆರ್ ಟಿ ಒದವರೆಲ್ಲ ಬಂದು ಅಂಶ ಹಾಕಿಸ್ತೀವಿ ಅಂತ ಹೇಳ್ಬಿಟ್ಟು ಬರ್ಕೋಗ್ಯಾರೆ ಸರ್.
ಗಣಪತಿ ಉತ್ಸವ ಈ ಕಡೆ ಸೋಡ ರೋಡಲ್ಲಿ ಬರ್ತೈತೆ ಸರ್. ಆ ಕಡೆಯಿಂದ ಲಾರಿಯನ್ನು ಬರ್ತೈತೆ. ಲಾರಿ ಪೊಲೀಸರು ಎರಡು ಗ ಒಂದು ಸೈಡ್ ಗಾಡಿ ಕ ಪಾಸ್ ಮಾಡ್ತಿದ್ರು. ಆ ಲಾರಿನ ಸ್ಪೀಡಾಗಿ ಬಂದು ಹೋಗೋ ಗಾಡಿಗೆ ಬೈಕಿಗೆ ಗುದ್ದ.
ಬೈಕಿಗೆ ಗುದ್ದಿ ಮತ್ತೆ ಗುದ್ದಿನಲ್ಲ ಅಂತ ಅವನು ರೈಟಿಗೆ ಎಳ್ದೆ, ಬ್ರೇಕ್ ಅಂತ ಬರೀ ಎಸ್ ಲೀಟ್ರ್ ಜೋರಾಗಿ ಅಮ್ಕ್ಯನ್ ಸರ್. ಆ ಎಸ್ ಲೀಟ್ರ್ ಅಮ್ಕಿದಾಗ ಈ ಕಡೆ ಬಂದು ಗಾಡಿ ಪಾಸಾಗಿ ಜನಕ್ಕೆ ಇದಾಯ್ತು, ತೊಂದರೆ ಆಯಿತು. ಡಿ ಜೆ ಕಾರಣ ಇಲ್ಲ ಸರ್, ಅವ್ರು ಮುಂದೆ ಪಾಸ್ ಆಯಿದ್ರು. ಅವ್ರು ಆ ಕಡೆಯಿಂದ ಲಾರಿ ಬಂದು ಬ್ರೇಕು ಅಂತ ಎಸ್ಲೇಟ್ರ್ ಜೋರಾಗಿ ಅಮ್ಕಿ ಗಾಡಿ ಈ ಕಡೆ ಹತ್ತಿ ಡಿವೈಡ್ರ್ ಜನಕ್ಕೆ ಇದಾಯ್ತು. ಸರ್ಕಾರಕ್ಕೇನು ಸಹ ಅವ್ರಿಗೆ ಪರಿಹಾರ ಅವರಿಗೆ ಕೊಡ್ಬೇಕು ಸರ್ ಅದು.
ಘಟನೆ ಏನಾಯಿತು ಅಂದರೆ, ಇಲ್ಲಿ ಉತ್ಸವ ಹೋಯ್ತಾ ಇತ್ತು. ಆ ಕಡೆಯಿಂದ ಗಾಡಿ ಬಂದಾಗ ಅಲ್ಲಿ ಒಂದು ಅಜ್ಜ ಇತ್ತು ಸೈಡಲ್ಲಿ. ಅಜ್ಜನ್ಗೆ ಹೊಡೆದಾಗ ಇಲ್ಲಿ ಅಜ್ಜನ್ಗೆ ಹೊಡೆದಾಗ ಇಲ್ಲಿ ಏನಾಯಿತು, ಡಿ ಕೆ ಐತಲ್ಲ ಅದು ಕುಣಿಯೋದು, ಜಿ ಜೆ ಇತ್ತು. ಜಿ ಜೆ ಇದ್ದಾಗ ಅಲ್ಲಿ ಜನಗಳಿದ್ರು. ಅಲ್ಲೊಂದು ಟಾಟಾ ಎ ಸಿ ನಿಂತಿತ್ತು. ಟಾಟಾ ಎ ಸಿಗೆ ಹೋಗಿ ನಿಲ್ಲದೆ ಹೋಗಿದ್ರೆ ಇನ್ನೂ ಒಂದು ಐದಾರು ಹತ್ತು ಜನ ಹೆಂಗಸ್ರು ಮಕ್ಕಳು ಸಾಯಾರು. ಅದು ಒಳಗಡೆ ಸಿಕ್ಕಾಕೊಂಡು ಸತ್ರು. ಈ ದನಾಕ್ನಹಳ್ಳಿ, ಬಂಟ್ರಳ್ಳಿ, ಆಮೇಲೆ ಕಾಲೇಜ್ ಹುಡ್ಲು ಒಂದು ಐದು ಜನ, ಈ ರೀತಿ ಘಟನೆ ಆಗಿದೆ. ಅದರಿಂದ ನಾವು ಬಂದು ಎಲ್ಲ ನೋಡಿದಾಗ ಕೆಲವರೆಲ್ಲ ಹೇಳಿದ್ರು, ಎಲ್ಲ ಮಾಡಿ ಆಸ್ಪತ್ರೆಗೆಲ್ಲ ಹಾಕಿ ಗೌರ್ಮೆಂಟ್ ಆಸ್ಪತ್ರೆಯಿಂದ ಹೆಣ Hassan ಆಸ್ಪತ್ರೆಗೆಲ್ಲ ತಗೋದ್ರು, ಎಲ್ಲ ಕ್ರಮ ನಡೀತು. ಅದರಿಂದ ಈಗ ನಾವು ಇಲ್ಲಿ ಹಂಸ ಹಾಕಿ ಅಂತ ಹೇಳಿದ್ದೀವಿ. ಎಲ್ಲ ಸಾಹೇಬರು ರಾಜಕೀಯದವರೆಲ್ಲ ಬಂದಿದ್ದರು, ಉಸ್ತುವಾರಿ ಸಚಿವರು ಬಂದಿದ್ದರು, ಸಿ ಎಸ್ ಪಟೇಲ್ ಬಂದಿದ್ರು, ನಮ್ಮ ಇವರು ಬಂದಿದ್ದರು, ಆಮೇಲಿಂದ
ನಮ್ಮ ರೇವಣ್ಣವರೆಲ್ಲ ಬಂದಿದ್ದರು, ಆಮೇಲೆ ನಮ್ಮ ಶಿವರಾಜ್ ಅವರೆಲ್ಲ ಬಂದಿದ್ದರು.
ಅವ್ರು ಬಂದಿದ್ರು. ಆಮೇಲೆ ಇನ್ನೇನಪ್ಪ ಅಂದರೆ ಇವರು ನಮ್ಮ B J P R Ashok, C T Ravi, ಆಮೇಲಿಂದ ನಮ್ಮ ಎಮ್ ಎಲ್ ಎ ಸಕಲೇಶ್ಪುರ ಅವರು ಬಂದಿದ್ದರು. ಬಂದು ನೋಡ್ಕೊಂಡು ಎಲ್ಲ ಮಾಡಿ ಅವರಿಗೆಲ್ಲ ಪರಿಹಾರ ಐದೈದು ಲಕ್ಷ ರೂಪಾಯಿ ಚೆಕ್ಕೆಲ್ಲ ಕೊಟ್ಟು ಹೋಗಿದ್ದಾರೆ. ಈಗ ಒಂದು ಹುಡುಗ, ನಮ್ಮ ಗುಡಿಸ್ತಲ ಹುಡುಗ ಏನೋ ಒಬ್ಬ, ಸೇವನ್ಕೊಪ್ಪ ಹುಡುಗ ಒಬ್ಬ ಏನೋ ತೀರ್ಕೊಂಡಂತ ಈಗ ಜಸ್ಟು ನಿನ್ನೆ ಒಂಬತ್ತಾಗಿದ್ದು ಈಗ ಒಂದು ಹತ್ತಾಗಿದೆ.
ಸರ್, ಎರಡು ಹನ್ ಎರಡು ಎರಡೂವರೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಕಾರಣ ಅದೇ, ಆ ಕಡೆಯಿಂದ ಒಂದು ಗಾಡಿ ಬರ್ತಾಯಿತ್ತು. ಅಲ್ಲಿ ಒಂದು ಬಂಡ್ರಳ್ಳಿದು ಒಂದು ಅಯ್ಯ ಬೈಕಿಗೆ ಅವ್ನು ಸೈಡ್ ಹೊಡ್ಯಕ್ಕೆ ಹೋಗಿ ಡಿವೈಡ್ರ್ ಮೇಲೆ ಹತ್ತಿಸಿ ಸ್ಪಾಟ್ ಆಗಿದ್ದಾರೆ. ಹಾಂ, ಡಿ ಜೆ ಅಷ್ಟಿಲ್ದೋಗಿ ಈ ಬ್ಯಾಂಡ್ ಸೆಟ್ಟು ಪೊಲೀಸು ಕಂಟ್ರೋಲ್ ಮಾಡ್ಯಾರೆ.
ಹಾಂ, ಆಯ್ತಿದೆ ಆಯ್ತು.
ಆದರೂ ಎಷ್ಟು ಅಂತ ಕಂಟ್ರೋಲ್ ಮಾಡ್ತಾರೆ ಅವರೂ. ಆ ಕಡೆ ಈ ಕಡೆ ಜಾಸ್ತಿ ಜನ ಇದ್ದರು. ಆ ಡಿ ಜೆಯಿಂದಲೇ ಸ್ಪಾಟಾಗಿ ಹಿಂಗೆ ಆಗಿರೋದು. ಡಿ ಜೆ ಇಲ್ಲ ಅಂದ್ರೂ ಪರ್ಮಿಷನ್ ತಂದಿದ್ರು ಅಲ್ಲಿಂದ.
ಪರ್ಮಿಷನ್ ಕೊಟ್ಟರು ಸರ್.
ಇದು ಇಲ್ಲಿ ನಮ್ಮ ಹೊಸ ಹೊಸಳ್ಳಿ ಲೋಕಲ್ನಲ್ಲಿಂದ ಲಾಯರು ಅಂತ ಇದ್ದಾರೆ, ಡಿ ಎಸ್ ಪಿಯಿಂದ ಅವರು ರೇವಣ್ಣ ಕಡೆಯಿಂದ ಡಿ ಜೆ ತರಿಸ್ಬಿಟ್ಟು ಪರ್ಮಿಷನ್ ಮೇಲೆ ತಂದಿದ್ರು. ಹಾಂ, ತಂದ್ಬಿಟ್ಟು ಅಲ್ಲಿಂದ ಬಂದಿದ್ದಾರೆ. ಇಲ್ಲಿ ಇನ್ನೇನು ಐದು ನಿಮಿಷ ಪಾಸ್ ಆಗೋದಕ್ಕೆ ಹಂಗಾಗಿತ್ತು.